75ಕ್ಕೆ ಆನ್ಸರು 4 ಆಗಿರುತ್ತೆ. ಡೇಟಾ ಅಸಮರ್ಪಕವಾಗಿದೆ ಅಂತ ಇದು. ನೆಕ್ಸ್ಟು 76ನೇ ಕ್ವಶನ್ನು, 90 ರೂಪಾಯಿ ಬಾಳುವ ಒಂದು ಬ್ಯಾಸ್ಕೆಟನ್ನು 120 ರೂಪಾಯಿಗಳಿಗೆ ಮಾರಾಟ ಮಾಡಲಾಯಿತು. ಮಾರುಕಟ್ಟೆ ಬೆಲೆಯ ಮೇಲೆ ಗಳಿಸಿದ ಲಾಭ ದರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಇದಕ್ಕೆ ಆನ್ಸರು 4, ಈ 25% ಆಗುತ್ತೆ. ಇನ್ನು 77ನೇದು ಕ್ವಶನು, ಅನು ಮಮತಾಗಿಂತ ದೊಡ್ಡವಳು, ಮಮತಾ ಅವರಿಗಿಂತ ಗೋಪಾಲ್ ಹಿರಿಯರು, ಆದರೆ ಅನುಗಿಂತ ಚಿಕ್ಕವನು ಕಪಿಲ್ ರಾಮ್ ಮತ್ತು ಮಮತಾ ಅವರಿಗಿಂತ ಚಿಕ್ಕವರು, ಮಮತಾ ರಾಮ್ಗಿಂತ ದೊಡ್ಡವಳು, ಗೋಪಾಲ್ ಮತ್ತು ರಾಮನ ನಡುವಿನ ವಯಸ್ಸು ಯಾರ್ದು ಅಂತಂತಂದರೆ 77ನೇ ಆನ್ಸರು 1 ಮಮತಾ. ನೆಕ್ಸ್ಟು 78ನೇ ಕ್ವಶನು, 78ನೇ ಕ್ವಶನ್ಗೆ ಆನ್ಸರು 4 SQRV ಆಗಿರುತ್ತೆ. ಇನ್ನು 79ನೇ ಕ್ವಶನ್ಗೆ ಈ ಕೆಳಗಿನ ಹೇಳಿಕೆಗಳು ಯಾವುದು ಸರಿ ಇಲ್ಲ ಅಂತ ಕೇಳಿದರೆ ಯಾವ ಹೇಳಿಕೆ ಸರಿ ಇಲ್ಲ ಅಂತಂದರೆ 79ನೇದು 4 ಧ್ವಜ ಸತ್ಯಾಗ್ರಹ ಈಶೂರು, ಇದು ತಪ್ಪಾಗಿದೆ ಅಂತ ಹೇಳ್ಬೋದು. ಇನ್ನು 80ನೇ ಕ್ವಶನ್ಗೆ, ಆಧುನಿಕ ಮೈಸೂರಿನಲ್ಲಿ ಜರುಗಿದ ಕೆಳ ಕಾಣಿಸಿದ ಘಟನೆಗಳನ್ನು ಪರಿಗಣಿಸಿದಂತೆ ಆಧುನಿಕ ಮೈಸೂರಲ್ಲಿ ಯಾವ ಘಟನೆಗಳು ಜರುಗಿದೆ ಅಂತಂತಂದರೆ 80ನೇ ಕ್ವಶನ್ಗೆ 1 ಆನ್ಸರ್ ಆಗಿರುತ್ತದೆ. 80ನೇ ಕ್ವಶನ್ಗೆ 1 ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ 81ನೇ ಕ್ವಶನ್ಗೆ ಈ ಕೆಳಗಿನ ಯಾವ ಹೇಳಿಕೆಯು ಭಾರತದ ಸಂವಿಧಾನದ 100ನೇ ತಿದ್ದುಪಡಿಗೆ ಸಂಬಂಧಿಸಿದೆ ಅಂತಂತಂದರೆ ಯಾವ ಹೇಳಿಕೆಯು ಭಾರತ ಸಂವಿಧಾನದ 100ನೇ ತಿದ್ದುಪಡಿಗೆ ಸಂಬಂಧಿಸಿದೆ ಅಂತಂತಂದರೆ ಇದಕ್ಕೆ 81ನೇದಕ್ಕೆ ಆನ್ಸರು 2 ಆಗಿರುತ್ತೆ. ಭಾರತ ಮತ್ತು ಬಾಂಗ್ಲಾದೇಶದಿಂದ ಕೆಲವು ಪ್ರದೇಶಗಳ ವಿನಿಮಯಕ್ಕೆ ಆನ್ಸರ್ 2. ನೆಕ್ಸ್ಟ್ 82ನೇ ಕ್ವಶನ್ಗೆ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಯಾವ ಸಮಿತಿಯು ಭಾರತ ಸರ್ಕಾರವು ರಚಿಸಿತು ಅಂತಂತಂದರೆ ಮೂಲಭೂತ ಕರ್ತವ್ಯಗಳಿಗೆ ಯಾವ ಸಮಿತಿ ರಚಿಸಿತು ಅಂತಂತಂದರೆ ಒಂದು ಸ್ವರ್ಣ ಸಿಂಗ್ ಸಮಿತಿ ರಚಿಸಲಾಗಿತ್ತು ಅಂತ ಹೇಳ್ಬೋದು. ಇನ್ನು 83ನೇ ಕ್ವಶನ್ಗೆ ಈ ಕೆಳಗಿನ ಹುದ್ದೆಗಳಲ್ಲಿ ಯಾವುದು ಸಾಂವಿಧಾನಿಕ ಹುದ್ದೆಯಲ್ಲ ಅಂತಂತಂದರೆ, ಸಾಂವಿಧಾನಿಕ ಹುದ್ದೆಯಲ್ಲ ಅಂತಂತಂದರೆ ಇದು ಕ್ವಶನ್ 83ಗೆ 2 ಆನ್ಸರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಧ್ಯಕ್ಷರು, ಇದು ಸಾಂವಿಧಾನಿಕ ಹುದ್ದೆ ಅಲ್ಲ ಅಂತ ಹೇಳ್ಬೋದು. ಇನ್ನು 84ನೇ ಕ್ವಶನ್ಗೆ ಈ ಕೆಳಗಿನ ಯಾವ ಅನುಚ್ಛೇದವು ಏಕರೂಪ ನಾಗರಿಕ ಸಂಹಿತೆಯ ಅನುಷ್ಠಾನದ ಕುರಿತು ತಿಳಿಸುತ್ತದೆ ಅಂತಂತಂದರೆ ಏಕರೂಪತೆ ನಾಗರಿಕತೆ ಸಂಹಿತೆ ಅನುಷ್ಠಾನ ಕುರಿತು ತಿಳಿಸ್ತದೆ ಅಂತಂತಂದರೆ 84ನೇದು 2 ಅನುಚ್ಛೇದ 44. 85 ಕೆಳಗಿನ ಯಾವ ರಾಜ್ಯವು ಅನುಚ್ಛೇದ 371 371 ಮತ್ತು ಅದರ ಉಪವಿಧಿಗಳ ಅಡಿಯಲ್ಲಿ ವಿಶೇಷ ಪ್ರಾವಧಾನವನ್ನು ಪಡೆದಿರುವುದಿಲ್ಲ ಅಂತಂತಂದರೆ 85ನೇದು 2 ತಮಿಳುನಾಡು.
85 ತಮಿಳುನಾಡು. ನೆಕ್ಸ್ಟು 86ನೇ ಕ್ವಶನು, ಭಾರತ ಸಂವಿಧಾನದ ಯಾವ ಅನುಸೂಚಿಯಲ್ಲಿ ಅನುಸೂಚಿತ ಭಾಷೆಗಳನ್ನು ಕುರಿತು ವಿವರಣೆ ನೀಡಲಾಗಿದೆ? ಯಾವ ಭಾಷೆಗೆ ಭಾರತ ಸಂವಿಧಾನ ಯಾವ ಅನುಸೂಚಿಯಲ್ಲಿ ಅನುಸೂಚಿತ ಭಾಷೆಗಳನ್ನು ವಿವರಣೆ ನೀಡಲಾಗಿದೆ ಅಂತಂದರೆ 86ನೇದು 1 8ನೇ ಅನುಸೂಚಿಯಲ್ಲಿ. ಇನ್ನು 87, ತುರ್ತು ಪರಿಸ್ಥಿತಿಯ ಅಧಿಕಾರಗಳು ಮತ್ತು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳ ರದ್ದತಿಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ ಅಂತಂದರೆ ತುರ್ತು ಪರಿಸ್ಥಿತಿಯ ಅಧಿಕಾರಗಳು ಮತ್ತು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳ ರದ್ದತಿಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ ಅಂತಂತಂದರೆ ಮೂಲಭೂತದ್ದು ಅಂತಂದರೆ 87 4 ಜರ್ಮನಿ ದೇಶದಿಂದ ಮೂಲಭೂತದ್ದು. ನೆಕ್ಸ್ಟ್ 88ನೇದು, ಭಾರತದಲ್ಲಿ ಚುನಾವಣಾ ಆಯೋಗವು ಯಾವಾಗ ಸ್ಥಾಪನೆಯಾಯಿತು ಅಂತಂದರೆ ಚುನಾವಣಾ ಆಯೋಗ ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ ಜನವರಿ 25, 1950. ಭಾರತದಲ್ಲಿ ಚುನಾವಣಾ ಆಯೋಗ. 88ನೇದು, ಭಾರತದಲ್ಲಿ ಚುನಾವಣಾ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತು ಅಂತಂದರೆ ಜನವರಿ 25, 1950ರಲ್ಲಿ ಸ್ಥಾಪನೆ ಆಯಿತು. ನೆಕ್ಸ್ಟ್ 89ನೇದು, ಈ ಕೆಳಗಿನ ಯಾವ ಕಾಯ್ದೆಯು ಮಹಿಳೆಯರಿಗೆ ಸೀಮಿತ ಮತದಾನದ ಹಕ್ಕನ್ನು ನೀಡಿತು ಅಂತಂದರೆ ಯಾವ ಕಾಯ್ದೆಯು ಮಹಿಳೆಯರಿಗೆ ಸೀಮಿತ ಮತದಾನ ಹಕ್ಕನ್ನು ನೀಡಿತು ಅಂತಂತಂದರೆ 89ನೇದು 3 ಭಾರತ ಸರ್ಕಾರ ಕಾಯ್ದೆ ಅಂತ ಹೇಳ್ಬೋದು. ನೆಕ್ಸ್ಟ್ 90ನೇ ಕ್ವಶನ್ಗೆ, 90ನೇ ಕ್ವಶನ್ನು, ಈ ಕೆಳಗಿನ ಯಾವ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಮೊದಲ ಬಾರಿಗೆ ಮೂಲಭೂತ ಹಕ್ಕುಗಳನ್ನು ಸಂಸತ್ತು ತಿದ್ದುಪಡಿ ಮಾಡಲಾಗುವುದಿಲ್ಲ ಎಂದು ಹೇಳಿದೆ ಅಂತಂತಂದರೆ 90ನೇ ಕ್ವಶನ್ ಗೋಪಾಲ್ನಾಥ್ ಪ್ರಕರಣಕ್ಕೆ ತಿದ್ದುಪಡಿ ಮಾಡಲಾಗುವುದಿಲ್ಲ ಅಂತಂತ ಹೇಳಿದೆ. ಯಾವ ಪ್ರಕರಣಕ್ಕೆ? ಗೋಪಾಲ್ನಾಥ್ ಪ್ರಕರಣ. 91ನೇದು, ಈ ಕೆಳಗಿನ ಯಾವ ವಿಷಯದಲ್ಲಿ ರಾಜ್ಯಸಭೆಗೆ ಲೋಕಸಭೆಗಿಂತ ವಿಶೇಷ ಅಧಿಕಾರವಿದೆ ಅಂತಂದರೆ ಯಾವ ವಿಷಯದಲ್ಲಿ ರಾಜ್ಯಸಭೆಗೆ ಮತ್ತು ಲೋಕಸಭೆಗಿಂತ ವಿಶೇಷ ರಾಜ್ಯಸಭೆಗೆ ಲೋಕಸಭೆಗಿಂತ ವಿಶೇಷ ಅಧಿಕಾರವಿದೆ ಅಂತಂತಾರೆ 91ನೇ ಕ್ವಶನ್ಗೆ 3 ಹೊಸ ಅಖಿಲ ಭಾರತ ಸೇವೆಗಳ ಸ್ಥಾಪನೆಗೆ ವಿಶೇಷ ಅಧಿಕಾರವಿರುತ್ತದೆ. ನೆಕ್ಸ್ಟು ಸಂವಿಧಾನ 92ನೇ ಕ್ವಶನು, ಸಂವಿಧಾನದ ಯಾವ ತಿದ್ದುಪಡಿಯ ಮೂಲಕ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅಂತಂದರೆ ಯಾವ ತಿದ್ದುಪಡಿಯ ಮೂಲಕ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅಂತಂದರೆ 92ನೇ ಕ್ವಶನ್ಗೆ 52ನೇ ತಿದ್ದುಪಡಿಯ ಮುಖಾಂತರ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅಂತ ಹೇಳ್ಬೋದು. 93ರಂದು, ನಮ್ಮ ಸಂವಿಧಾನದ 9ನೇ ಅನುಸೂಚಿಯಲ್ಲಿ ಈ ಕೆಳಗಿನ ಯಾವ ಕಾಯ್ದೆಗಳನ್ನು ಸೇರಿಸಲಾಗಿಲ್ಲ ಅಂತಂದರೆ ನಮ್ಮ ಸಂವಿಧಾನದ 9ನೇ ಅನುಸೂಚಿಯಲ್ಲಿ ಯಾವ ಕಾಯ್ದೆಗಳನ್ನು ಸೇರಿಸಲಾಗಿಲ್ಲ, ಯಾವ ಕಾಯ್ದೆ ಸೇರಿಸಲಾಗಿಲ್ಲ ಅಂತಂದರೆ ಅಗತ್ಯ ಮತ್ತು ಅಗತ್ಯ ಸರಕುಗಳ ಕಾಯ್ದೆಗಳು ಇದು ಈ ಕಾಯ್ದೆ ಸೇರಿಸಲಾಗಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ 94ನೇದು, 94ನೇ ಪ್ರಜ್ಞಾನ್ ರೋವರ್ ಚಂದ್ರಯಾನ್ ಮಿಷನ್ 3 ಉಪಸ್ಥಿತಿಯ ಖಚಿತಪಡಿಸಿದ ಚಂದ್ರನ ಮೇಲ್ಮೈಯಲ್ಲಿರುವ ಅಂಶ ಯಾವುದು ಅಂತ ಕೇಳಿದ್ದಾನೆ. ಇನ್ನು ಇದಕ್ಕೆ ಆನ್ಸರು 2 ಸಲ್ಫರ್ ಅಂತ ಹೇಳ್ಬೇಕು, 2. ಇನ್ನು 95ನೇದು ಹೇಳಿಕೆ ಇದಿದೆ. 95ನೇಗೆ 95 ಕ್ವಶನ್ಗೆ ಆನ್ಸರು ಒಂದಾಗಿರುತ್ತದೆ ಅಂತ. ಏನಂದರೆ ಆನ್ಸರ್ 1, ಸಮರ್ಥನೆ ಕಾರಣ 2 ಸರಿಯಾಗಿವೆ ಮತ್ತು ಸಮರ್ಥನೆ ಕಾರಣ ವಿವರಣೆಯಾಗಿದೆ ಅಂತ ಹೇಳ್ಬೋದು. 96ನೇ ಕ್ವಶನ್ಗೆ ನೆಕ್ಸ್ಟ್ 96, ಮುಂದಿನ ದೇಶಗಳನ್ನು ಗಮನಿಸಿ ಅಂತಂದರೆ ಇದು ಮೇಲಿನ ಯಾವ ದೇಶಗಳು 5 ಐಸ್ ಐಲ್ಯಾಂಡ್ ಭಾಗಗಳಾಗಿವೆ ಅಂತಂದರೆ ಯಾವ 5 ದೇಶಗಳನ್ನು ಫೈವ್ ಐಸ್ ಐಲ್ಯಾಂಡ್ ಭಾಗಗಳಾಗಿವೆ ಅಂತಂದರೆ 95ನೇದು, 96ನೇದು ಇದಕ್ಕೆ ಆನ್ಸರು 4, ಆನ್ಸರು 4, 1, 2, 3 ಮತ್ತು 4 ಮತ್ತು 6 ಆಗಿರುತ್ತವೆ. ನೆಕ್ಸ್ಟು 97ನೇ ಕ್ವಶನ್. 97ನೇ ಕ್ವಶನ್ ನೋಡಿದರೆ 2023 ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಂದು ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತ ಸರ್ಕಾರವು ವಿಶ್ವಕರ್ಮ ಯೋಜನೆಯನ್ನು ಯಾವ ಸಚಿವಾಲಯದಡಿಯಲ್ಲಿ ಘೋಷಿಸಲಾಯಿತು ಅಂತ ಕೇಳಿದರೆ ಇದು 97ನೇ ಇದು ಆನ್ಸರು ಯಾವ ಸಚಿವಾಲಯದಲ್ಲಿ ಘೋಷಣೆಯಾಗಿದೆ ಅಂತಂದರೆ 97 1 ಸೂಕ್ಷ್ಮ ಮತ್ತು ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು 98ನೇದು G20 ರಾಷ್ಟ್ರಗಳು ಶಾಶ್ವತ ಸಚಿವಾಲಯವನ್ನು ಹೊಂದಿಲ್ಲ ಮತ್ತು ಇವರುಗಳಲ್ಲಿ ಅಧ್ಯಕ್ಷೀಯ ಸ್ಥಾನವನ್ನು ಹಿಂದಿನ, ಪ್ರಸ್ತುತ ಮತ್ತು ಭವಿಷ್ಯದ ರಾಷ್ಟ್ರಗಳು ಬೆಂಬಲಿಸುತ್ತಾರೆ. ಇದಕ್ಕೆ ತ್ರಿಕೂಟ ಟ್ರೋಕಾ ಎಂದು ಕರೆಯಲಾಗುವುದು. G20 ಸಭೆಯ 2020ರ ತ್ರಿಕೂಟವು ಡ್ಯಾಶ್ ರಾಷ್ಟ್ರಗಳನ್ನು ಹೊಂದಿತ್ತು. ಯಾವುದನ್ನು ಹೊಂದಿತ್ತು, ಯಾವ ದೇಶ ಹೊಂದಿತ್ತು ಅಂತಂದರೆ 98ನೇದಿಗೆ, ಸರಿ, 98ನೇದಿಗೆ 2 ಇಂಡೋನೇಷ್ಯಾ ಮತ್ತು ಬ್ರೆಜಿಲ್ ಮತ್ತು ಭಾರತ ಈ 3 ದೇಶಗಳನ್ನು ಹೊಂದಿತ್ತು ಅಂತ ಹೇಳ್ಬೋದು. ಇನ್ನು 99ನೇದು ಕ್ವಶನ್ಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಧ್ಯಕ್ಷರ ಅವಧಿ ಮತ್ತು ನಿವೃತ್ತಿ ವಯಸ್ಸು ಎಷ್ಟಾಗಿರುತ್ತೆ? ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಧ್ಯಕ್ಷರ ಅವಧಿ ಮತ್ತು ನಿವೃತ್ತಿ ವಯಸ್ಸು ಎಷ್ಟಾಗಿರುತ್ತೆ ಅಂತಂದರೆ 99 1 5 ವರ್ಷ ಮತ್ತು 70 ವರ್ಷಗಳಾಗಿರುತ್ತದೆ. ಇನ್ನು 99 1 5 ವರ್ಷ ಮತ್ತು 70 ವರ್ಷಗಳಾಗಿರುತ್ತೆ. ಇನ್ನು 100ನೇ ಕ್ವಶನ್ ನೋಡೋದಾದರೆ ಭಾರತ ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳೆಯರ ಸಂಖ್ಯೆ ಎಷ್ಟು? ಭಾರತ ಸಂವಿಧಾನದ ರಚನಾ ಸಭೆಯಲ್ಲಿದ್ದ ಮಹಿಳೆಯರ ಸಂಖ್ಯೆ ಎಷ್ಟು ಅಂತಂತಂದರೆ 15 ಜನ ಆಗಿರುತ್ತಾರೆ.
ಇಲ್ಲಿಗೆ CTI question general paper key ಆನ್ಸರನ್ನು ನೋಡಿದ್ದಾಯಿತು. ಇಲ್ಲಿ ತನಕ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹಾಗೆ ಸಪೋರ್ಟ್ ಮಾಡಿ ಎಂದು ಕೇಳಿಕೊಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.